ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನೀವೇನಾದರೂ ನಿಮ್ಮ ಮನೆಯಲ್ಲಿ ಸಂಜೆನಾಗಿನ ಚಪಾತಿ ಉಳಿದಿದ್ರೆ ಈ ಥರ ಒಮ್ಮೆ ಮಾಡಿರಿ. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನೀವು ಒಮ್ಮೆ ನೋಡಿರಿ. ನೋಡ್ಕೇಶಂದ್ರೆ ನೀವು ಈ ಥರ ಒಮ್ಮೆ ಟ್ರೈ ಮಾಡಿರಿ. ಭಾರಿ ಸೂಪರ್ ಆಗಿರ್ತದೆ, ಚಲೋ ಆಗಿರ್ತೈತಿ, ಮಸ್ತ್ ಆಗಿರ್ತೈತಿ. ಹೀಗೆ ಸಣ್ಣಗೆ ಚಪಾತಿ ಮುರಿದು ಮಿಕ್ಸಿಗೆ ಹಾಕ್ಬೇಕ್ರಿ. ಮಿಕ್ಸಿಗೆ ಹಾಕಿ ಅವಡ ಜಬಡ ಮಿಕ್ಸರ್ಗೆ ಹಾಕ್ಬೇಕ್ರಿ. ಒಂದು ಸ್ವಲ್ಪ ದಪ್ಪ ದಪ್ಪ ಆಗಿದ್ರೆ ಚಂದ ಆಗ್ತದ. ಅದಕ್ಕೆ ಈ ಥರ ನಾ ಒಗ್ಗರಣೆ ಮಾಡ್ಲಕತ್ತೀನಿ ನೋಡಿರಿ ಹೆಂಗೆ ಮಾಡ್ತೀನಿ ಅನ್ನೋದು. ಯಾಕಂದ್ರೆ ಸಂಜೆನಾಗಿನ ಚಪಾತಿ ಉಳಿದ್ರೆ ಕೆಡ್ಸೋದು ಯಾಕಂತ ಹೇಳಿ ಈ ಥರ ಮಾಡ್ಕೊಂಡು ತಿಂದ್ರೆ, ಚಪಾತಿ ತಿಂದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹೀಗಾಗಿ ಬಿಸಿ ಬಿಸಿಯಾಗಿ ಈ ಥರ ಮಾಡ್ಕೊಂಡು ತಿಂದ್ರೆ ಭಾರಿ ಸೂಪರಾಗಿರ್ತೈತಿ, ಚಂದ ಇರ್ತದೆ. ಈ ಥರ ನೀವು ಒಮ್ಮೆ ಟ್ರೈ ಮಾಡಿರಿ. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನೋಡಿರಿ. ಈಗ ಎಲ್ಲ ಚಂದ ಸಣ್ಣಗೆ ಪೀಸಸ್ ಮಾಡಿ ಮಿಕ್ಸಿಗೆ ಹಾಕಕತ್ತೀನಿ ನೋಡಿರಿ. ಮಿಕ್ಸಿಗೆ ಹಾಕಿ ಸಣ್ಣಗೆ ರುಬ್ಕೊಳ್ಳೋದ್ರಿ, ಸಣ್ಣ ಮಾಡೋದ್ರಿ. ಈ ಥರ ಸಣ್ಣ ಆದ್ರೆ ಚಲೋ ಆಗ್ತದ್ರಿ, ಇಲ್ಲಾಂದ್ರೆ ದಪ್ಪ ದಪ್ಪ ಆದ್ರೆ ಅಷ್ಟೊಂದು ಚಲೋ ಆಗಂಗಿಲ್ಲ. ನಾ ಈ ಥರ ಮಾಡ್ಲಾತೀನಿ ನೋಡಿರಿ. ಇದಕ್ಕಾಗಿ ಉಳ್ಳಾಗಡ್ಡಿ, ಟಮಾಟಿ ಎಲ್ಲ ಹೋಳ್ಕೊಂಡು ಇಟ್ಕೊಂಡೀನಿ ರೀ ನಾನು. ಈಗ ಬಾಂಡೆಗೆ ಎಣ್ಣೆ ಹಾಕಾಕತ್ತೀನಿ ನೋಡಿರಿ. ಎಣ್ಣೆ ಸ್ವಲ್ಪ ಚೆಂದಾಗಿ ಹಾಕಿದ್ರೆ ಮಸ್ತ್ ಆಗ್ತದೆ ಎಣ್ಣೆ. ಎಣ್ಣೆ ಹಾಕಿ ಅದು ಕಾದ ನಂತರ ಜೀರಿಗೆ, ಸಾಸ್ವೆ ಹಾಕ್ತೀನಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕ್ಬೇಕ್ರಿ. ಚಟ್ಪಟ್ ಅಂತ ಸಿಡಿದ ಬಳಿಕ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಎಲ್ಲ ನಾ ಹೆಚ್ಚಿಟ್ಕೊಂಡೇನಿ ರೀ. ಉಳ್ಳಾಗಡ್ಡಿ, ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡೀನಿ. ಶೇಂಗಾದ ಕಾಳು ಹಾಕ್ಬೇಕ್ರಿ. ಶೇಂಗಾದ ಕಾಳು ಹಾಕಿದ್ರೆ ನಡು ನಡು ಸಿಗ್ತಾವೆ, ಚಂದ ಆಗ್ತದೆ ರೀ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚಂದ ಟೇಸ್ಟ್ ಬರ್ತದೆ ರೀ. ಉಳ್ಳಾಗಡ್ಡಿ ಚೆನ್ನಾಗೆ ಬೇಯ್ಬೇಕು ರೀ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬೇಕು ರೀ. ಚೆನ್ನಾಗೆ ಲೋ ಫ್ಲೇಮ್ ಇಟ್ಟು ಚೆಂದಾಗೆ ಇದು ಆಗ್ಬೇಕ್ರಿ, ಫ್ರೈ ಆಗ್ಬೇಕ್ರಿ. ಹಿಂಗೆ ನೀವು ಯಾವಾಗಾರೆ ಹಿಂಗೆ ಚಪಾತಿ ಅದು ಉಳ್ದಿದ್ದು ಅಂದ್ರೆ ಈ ಥರ ಮಾಡಿ ನೋಡಿರಿ. ಮತ್ತು ನನ್ನ ಕಮೆಂಟ್ ಒಳಗೆ ಹೇಳ್ರಿ ಹೆಂಗಾಗ್ಯದ ಅಂತ ಹೇಳಿ. ಈ ಥರ ನಾನು ಯಾವಾಗಾರ ಯಾವಾಗಾರ ಮಾಡ್ತಾಯಿರ್ತೀನಿ ರೀ. ಬೆಳಗಿನ ನಾಷ್ಟಕ್ಕೆ ಹೇಳಿ ಮಾಡಿರ್ತೀನಿ ನಾನು. ಇದೆಲ್ಲ ಇವು ಇದು ಆಗ್ಯಾವ ನೋಡಿರಿ, ಬೆಂದಾವ ನೋಡಿರಿ ಉಳ್ಳಾಗಡ್ಡಿ. ಆಮೇಲೆ ಟೊಮೆಟೊ ಹಾಕೋದ್ರಿ. ಒಂದು ಟೊಮೆಟೊ, ಎರಡು ಉಳ್ಳಾಗಡ್ಡಿ ಹಾಕೀನಿ ನೋಡ್ರಿ ನಾ. ಬೇಕಾದ್ರೆ ಒಬ್ಬೊಬ್ರು ಹಸಿ ಮೆಣಸಿನ್ಕಾಯಿನೂ ಹಾಕ್ಬೋದು ರೀ. ನಾನು ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ ರೀ. ಅರ್ಶಿಣ ಪುಡಿ ಹಾಕಕತ್ತೀನಿ ನೋಡಿರಿ. ಮಸಾಲೆ ಖಾರ, ಕೆಂಪು ಖಾರ ಹಾಕೀನಿ ರೀ ನಾ. ಯಾಕಂದ್ರೆ ಮಸಾಲೆ ಖಾರ, ಕೆಂಪು ಖಾರ ಮಸ್ತ್ ಟೇಸ್ಟ್ ಬರ್ತದೆ ರೀ. ಮಸಾಲೆ ಖಾರ ಹಾಕಿದ್ರೆ ತೀರಾ ಟೇಸ್ಟ್ ಬರ್ತದೆ ರೀ. ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ನೋಡ್ಕಿಶಂದು ಹಾಕೋರಿ.
ಅದು ನಾ ಒಂದು ಅರ್ಧ ಸ್ಪೂನ್ ಕೆಂಪು ಖಾರ ಹಾಕೀನಿ ರೀ, ಅರ್ಧ ಸ್ಪೂನ್ ಮಸಾಲೆ ಖಾರ ಹಾಕೀನಿ. ಕೊತ್ತಂಬರಿ ಸೊಪ್ಪು ಹಾಕೀನಿ ನೋಡಿರಿ. ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ಅದೆಲ್ಲ ಚೆಂದಾಗೆ ಬಾಡಿಸ್ಬೇಕು ರೊಟ್ಟು. ಎಲ್ಲ ಕಲ್ಕೊತದ್ರಿ, ಕಲರ್ ಎಲ್ಲ ಬಿಡ್ತದೆ ಖಾರಿಂದು, ಮಸಾಲೆ ಖಾರ ಮತ್ತು ಕೆಂಪು ಖಾರ, ಅರ್ಶಿಣ ಪುಡಿ ಅದೆಲ್ಲ ಕಲರ್ ಬಿಡ್ತದೆ ರೀ. ಈ ಥರ ಎಲ್ಲ ಚಂದ ಕಲಿಬೇಕು ರೀ. ಒಂದು ಅರ್ಧ ಹೋಳು ನಿಂಬೆ ಹಣ್ಣು ನಾನು ಹೆಚ್ಚಿಟ್ಕೊಂಡೀನಿ ರೀ. ನಿಂಬೆ ಹಣ್ಣಿನ ರಸ ಹಾಕಿದ್ರೆ ಭಾರಿ ಸೂಪರ್ ಆಗ್ತದೆ ರೀ, ಹುಳಿ ಹುಳಿ ಮಸ್ತ್ ಆಗ್ತದೆ ರೀ. ಈಗ ಅದು ಸಣ್ಣ ಮಾಡಿದ್ದು ಚಪಾತಿ ಹಾಕಿ ನೋಡಿರಿ. ಚಂದ ಎಲ್ಲ ಕಲ್ಕೊಳಂಗೆ ಕಲಸ್ಬೇಕು ರೀ. ಕಲರ್ ಬತ್ತು ನೋಡಿರಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೇನೆ ರೀ. ಈಗೆಲ್ಲ ಪೂರ್ತಿ ಕಲರ್ ಫುಲ್ ಆಯ್ತು ನೋಡಿರಿ. ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ, ಒಂದು ಅರ್ಧ ಸ್ಪೂನ್ ಸಕ್ಕರೆ ಹಾಕಿದ್ರೆ ಟೇಸ್ಟ್ ಕೊಡ್ತದೆ ರೀ. ಟೊಮೆಟೊ ಅದು ಹಾಕಿರ್ತೀವಿ. ಈಗೆಲ್ಲ ಚಂದ ಕಲಸ್ಬೇಕು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಹೆಂಗಾಗ್ಯದ, ನೀವು ಮಾಡಿಕೊಂಡು ತಿಂದು ನೋಡಿರಿ. ಅದ್ರೊಳಗೆ ನಿಂಬೆ ಹಣ್ಣು ಹಿಂಡ್ಕೊಂಡು ತಿಂದ್ರೆ ಸೂಪರ್ ಹತ್ತದ. ಮತ್ತು ನೀವು ಒಮ್ಮೆ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ ಹೆಂಗಾಗ್ಯದ ಅಂತೇಳಿ.